ಸರ್ ಮೊದಲನೇದಾಗಿ ಎಲ್ಲ ಮಾಧ್ಯಮ ಹಿರಿಯರಿಗೂ ಮತ್ತು ಮಿತ್ರರಿಗೂ ನನ್ನ ನಮಸ್ಕಾರ ನಮ್ಮ ಕರೆಗೆ ಹೋಗೋಟು ಇಲ್ಲಿ ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ತುಂಬೃದ ಧನ್ಯವಾದಗಳು ಸರ್ ಎಸ್ ಆ ಪಾತ್ರಕ್ಕೆ ನಾನೊಂದು ಎಂಟು ಕೆ ಜಿ ಸಣ್ಣ ಆಗಿದ್ದೀನಿ ಆ ಪಾತ್ರಕ್ಕೆ ನಾನು ಈ ಪಾ ಈ ಕಥೆ ಕೇಳಿದಾಗ ಮೊದಲನೇದಾಗಿ ನನಗನ್ಸಿದ್ದು ಸರ್ ಇವಾಗ ನಾವು ಸೀರಿಯಲಿಂದ ಸಿನಿಮಾಗೆ ಇದಾಗುವಾಗ ಅದು ಬಹಳ ಕಷ್ಟದ ಪೀರಿಯಡ್ ಅದು ನಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಬಹಳ ಕಷ್ಟ ಇವತ್ತಿನ ದಿನದಲ್ಲಿ ದಸರಾ ಆದಮೇಲೆ ಸಾಕಷ್ಟು ಸ್ಕ್ರಿಪ್ಟ್ ಬರ್ತಿದೆ ಸಾಕಷ್ಟು ಸಿನಿಮಾಗಳು ಮಾಡ್ತಾ ಇದ್ದೀನಿ ಅದು ಬೇರೆ ವಿಚಾರ ಬಟ್ ನಮ್ಮನ್ನು ಆ ಟೈಮಲ್ಲಿ ನಂಬೋದಿದೆಯಲ್ಲ ಸ್ವಲ್ಪ ಕಲಾವಿದನ ನಂಬಿ ಈ ಪಾತ್ರವನ್ನು ಇವನಿಗೆ ಕೊಡ್ಬೋದು ಈ ಈ ಸಿನಿಮಾ ಮೇಲೆ ಇಷ್ಟು ದುಡ್ಡು ಹಾಕ್ಬೋದು ಅಂತ ನಂಬೋದಿದೆಯಲ್ಲ ಅದು ನಮಗೆ ಸಾಕಷ್ಟು ಶಕ್ತಿ ಕೊಡುತ್ತೆ ಆ್ಯಂಡ್ ಭಯ ಕೂಡ ಮೂಡಿಸುತ್ತೆ ಸೊ ತುಂಬ ಡೆಡಿಕೇಟೆಡ್ ಡೆಡಿಕೇಟೆಡ್ ಇಟ್ ಯಾಕೆ ಮಾಡಿದೆ ಅಂತಂದರೆ ಅಷ್ಟು ಭಯ ಇತ್ತು ಹಿಂದೆಗಡೆ ಈ ಪಾತ್ರ ನನ್ನ ಕೆಲ ಮಾಡೋಕ್ಕಾಗುತ್ತೋ ಇಲ್ವೋ ಇದನ್ನ ಪುಲ್ ಮಾಡ್ತೀನೋ ಇಲ್ವೋ ಅಂತ ಸೊ ಈ ಪಾತ್ರಕ್ಕೆ ಎಸ್ಪೆಷಲಿ ಒಂದು ಎಂಟು ಕಿಲೋ ಕಮ್ಮಿ ಆಗಿದ್ದೀನಿ ಆ್ಯಂಡ್ ಒಬ್ಬ ಹದಿನೇಳು ವರ್ಷದ ಹುಡುಗನ ಹಾವಭಾವ ಹೇಗಿರುತ್ತೆ ಅದನ್ನ ತುಂಬಾ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಡೈರೆಕ್ಟರ್ ಜೊತೆ ಕೂತು ಅವ್ರ ಜೊತೆ ಒಂದಿಷ್ಟು ಡಿಸ್ಕಸ್ ಮಾಡಿ ಒಂದಿಷ್ಟು ರಿಹರ್ಸಲ್ಸ್ ಮಾಡಿ ನನ್ನ ಗುರುಗಳಾದ ಹುಷಾರ ಮೇಡಮ್ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ ಆ ಪಾತ್ರವನ್ನು ಮಾಡೋದಕ್ಕೆ ಸೊ ಈ ರೀತಿ ತುಂಬಾ ಪ್ರಿಪೇರ್ ಆಗಿದ್ದೀನಿ ಸರ್ ಈ ಪಾತ್ರ ಮಾಡೋದಕ್ಕೆ ಅದು ಆಕ್ಚುಲಿ ಹೇಳಬೇಕಂದ್ರೆ ಕೋವಿಡ್ ಟೈಮು ಕೋವಿಡ್ ಲಾಸ್ಟ್ ಸೆಕೆಂಡ್ ವೇವ್ ಟೈಮ್ ಅಲ್ಲಿ ತರ್ಡ್ ವೇವ್ ಆ ಟೈಮಲ್ಲಿ ಎಲ್ರಿಗೂ ಒಂದು ಭಯ ಇತ್ತು ಸರ್ ಅಂದರೆ ಈಗ ಆ ಟೈಮಲ್ಲಿ ಎಲ್ಲರೂ ಹೊರಗೆ ಬರೋದಕ್ಕೆ ಯೋಚನೆ ಮಾಡ್ತಿದ್ವಿ ಹೇಗೆ ಏನು ಅಂತ ಬಟ್ ನಮಗೆ ಈ ಸೀಕ್ವೆನ್ಸ್ ಇತ್ತು ನಾವೆಷ್ಟು ಮೆಂಟಲಿ ರೆಡಿ ಆಗಿದ್ವಿ ಅಂದರೆ ಎಲ್ಲರೂ ಮಾತಾಡಿಕೊಂಡು ನಾವಿಲ್ಲಿ ಹೋಗ್ತೀವಿ ಶೂಟ್ ಮಾಡ್ತೀವಿ ನಮಗೆ ಕೋವಿಡ್ ಬರುತ್ತೆ ಸೊ ಬಂದ ಮೇಲೆ ಏನೇನೆಲ್ಲ ಮಾಡಬೇಕು ಅನ್ನೋದಕ್ಕೆ ನಾವು ರೆಡಿ ಆಗ್ಬಿಟ್ಟು ಶೂಟಿಂಗಿಗೆ ಹೋಗಿದ್ವಿ ಅಂದರೆ ನನಗೆ ನಾನು ಸಪ್ರೇಟ್ ತಟ್ಟೆ ಇಡಿ ನಮ್ಮ ಮನೇಲಿ ಹೇಳ್ಬಿಟ್ಟು ಹೋಗಿದ್ದೆ ನಾನು ಲಿಟ್ರಲಿ ಸಪ್ ಸಪ್ರೇಟಾಗಿ ನನಗೆಲ್ಲ ಸಪ್ರೇಟ್ ಇದು ಮಾಡ್ಬಿಡಿ ಸೊ ನನಗೆ ಬಂದ ಮೇಲೆ ಏನು ಬೇಕಾದರೂ ಇದಾಗ್ಬೋದು ಯಾಕೆ ಕೇಳ್ಬೋದು ಟೆರೆಸ್ ಮೇಲೆ ರೂಮ್ ನನ್ನ ಟೆರೆಸ್ ಮೇಲೆ ಒಂದು ರೂಮ್ ಇದೆ ನನಗೆ ಸೊ ಅಲ್ಲಿ ಅಲ್ಲಿ ನಾನು ಬಂದು ಮಲಗ್ತೀನಿ ಅಂತ ಹೇಳಿ ಈ ತರ ಪ್ರಿಪೇರ್ ಆಗಿ ಹೋಗಿತ್ತು ಆಗ್ಲೇ ಸಂತೋ ಸರ್ ಒಂದು ಮಾತು ಹೇಳಿದ್ರು ಇಂಟರ್ವ್ಯೂ ನಾನು ಹೇಳಿದೆ ಅಂತ ನಾನು ಎಲ್ಲ ಕಡೆ ಹೋದಲ್ಲಿ ಹೇಳ್ತಾ ಇರ್ತೀನಿ ಈಗ ಒಂದಿಷ್ಟು ದುಡ್ಡಿದ್ದಾಗ ಅದರಲ್ಲಿ ಒಂದು ಒಂದು ಸ್ವಲ್ಪ ದುಡ್ಡು ತಂದು ಸಿನಿಮಾ ಹಾಕಿ ಅದೇನೇ ಆದ್ರೂ ಓಕೆ ಅಂತ ಅನ್ನೋದು ಬೇರೆ ಬಟ್ ನಮ್ಮ ಹತ್ರ ಒಂದಿಷ್ಟಿದೆ ನಮ್ಮ ಹತ್ರ ಒಂದಿಷ್ಟು ರಿಕ್ವೈರ್ಡ್ ರಿಸೋರ್ಸಸ್ ಇದೆ ಲಿಮಿಟೆಡ್ ರಿಸೋರ್ಸಸ್ ಇದೆ ನಮ್ಮ ಹತ್ರ ಸೆಟ್ ಹಾಕೊಂಡು ಇದು ಮಾಡ್ಕೊಂಡು ಆಗಲ್ಲ ಓಕೆ ಆ ಆಪ್ಷನ್ ಇದ್ದಾಗ ಏನು ಮಾಡ್ಬೋದು ಬೇರೆ ಯಾಕಂದ್ರೆ ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡ್ತಾ ಇದೆ ಅದನ್ನ ಸ್ಕ್ರಿಪ್ಟ್ ನಾವೇನೋ ಸುಮ್ಮನೆ ಒಂದು ಇಂಪ್ಯಾಕ್ಟ್ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಸ್ಕ್ರಿಪ್ಟ್ ನ ಜರ್ನಿಯಲ್ಲಿ ಅದು ಡಿಮ್ಯಾಂಡ್ ಮಾಡ್ತಾ ಇದೆ ಅದ್ರ ಜೊತೆಗೆ ಸೆಟ್ ಹಾಕೊಂಡು ಮಾಡೋದಕ್ಕೆ ನಮ್ಗೆಲ್ಲ ಆಗ್ತಾ ಇಲ್ಲ ಸೊ ಏನು ಮಾಡ್ಬಹುದು ಸರಿ ಪಬ್ಲಿಕ್ ಟೊಗಲು ಶೂಟ್ ಮಾಡೋಣ ಅದು ಒಂದು ರಿಸ್ಕ್ ತೊಗೊಂಡ್ಬೋಣ ಯಾಕಂದ್ರೆ ನಾನು ಒಪ್ಪನೇ ಅಂತಲ್ಲ ಸರ್ ಸ್ಕ್ರೀನ್ ಮುಂದೆ ನಾನು ಕಾಣ್ಬೋದು ಬಟ್ ಸ್ಕ್ರೀನ್ ಹಿಂದೆಗಡೆ ಇವರು ಇದ್ರು ಕ್ಯಾಮ್ರಾಮನ್ ಇದ್ರು ಎಲ್ಲ ಎಲ್ಲ ಟೆಕ್ನಿಷಿಯನ್ಸ್ ಅಲ್ಲಿ ಇದ್ರು ಅವತ್ ಎಲ್ಲ ಟೆಕ್ನಿಷಿಯನ್ ಸೇರಿ ಎಸ್ನ ನ ಯಾಕಂದ್ರೆ ಒಬ್ಬರು ಮಾಡಲ್ಲ ನಮ್ಮ ಕ್ಯಾಮ್ರಾಮನ್ ಬರಲ್ಲ ಅಂತ ಹೇಳಿದ್ರು ಅದಾಗ್ತಾ ಇರಲಿಲ್ಲ ಅವತ್ತು ಸೊ ಯಾರು ಬರಲ್ಲ ಅಂತ ಹೇಳಿದ್ರು ಅದು ಆ ಸೀಕ್ವೆನ್ಸ್ ಆಗ್ತಾ ಇರಲಿಲ್ಲ ಎಲ್ಲರೂ ಇಲ್ಲ ಮಾಡೋಣ ಅಂತ ಹೇಳಿದ್ದು ಒಂದೇ ಒಂದು ಕಾರಣಕ್ಕೆ ಸ್ಕ್ರಿಪ್ಟ್ ಮೇಲೆ ಇದ್ದಂಥ ಭರವಸೆ ಎಲ್ಲರಿಗೂ ಆ ಸ್ಕ್ರಿಪ್ಟ್ ಮೇಲೆ ಮತ್ತೆ ಆ ಬರವಣಿಗೆ ಮೇಲೆ ಇದ್ದಂಥ ಭರವಸೆ ಮತ್ತು ನಾವು ಹಿಂದೆ ಶೂಟ್ ಮಾಡ್ಕೊಂಡು ಬಂದು ರಶಸ್ ನೋಡಿದ್ವಿ ರಶಸ್ ನೋಡಿದಾಗ ಅದ್ರಲ್ಲಿ ಇದ್ದಂಥ ನಂಬಿಕೆ ಓಕೆ ಇಲ್ಲ ಬರ್ತಾ ಇದೆ ಈ ಸಿನಿಮಾ ಏನಾದರೂ ಸರಿ ಮಾಡೋಣ ಅಂತ ಹೇಳಿ ಆ ನಿಟ್ಟಿನಲ್ಲಿ ಹೋಗಿ ಮಾಡ್ಕೊಂಡು ಬಂದಿದ್ದು ಇವತ್ತು ಅದು ನಿಮಗೆ ಸ್ಕ್ರೀನ್ ಮೇಲೆ ಕಂಡು ನನಗೆ ನೋಡುವಾಗ ನಾವು ಅದು ಮಾಡಿದಕ್ಕೂ ಸಾರ್ಥಕ ಅಂತ ಅನಿಸ್ತಾ ಇದೆ ಸರ್